ರಾಗ Arts ಅವರು ಕೂಡ ಒಂದು ಗಿಫ್ಟ್ ಕೊಟ್ಟಿದ್ದಾರೆ
Wow
wow,
ನಿಮಗೋಸ್ಕರ.
wow, very beautiful.
ಎಷ್ಟು ಚೆನ್ನಾಗಿದೆ ಅಲ್ಲ?
ಇದು ಮಾರ್ಬಲ್ ಆರ್ಟ್ ಇದು.
ಓಹೋ ಹೋ, okay,
ವಾವ್,
okay, ಇದೊಂದು ಸ್ವಲ್ಪ ರೇರ್ ಇದೆಲ್ಲ ಪೀಸ್ಗಳು.
very beautiful,
ವೀಣೆ ಇದೆ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ, ತುಂಬ ಚೆನ್ನಾಗಿದೆ. Very nice.
beautiful piece of art. Thank you Raga Arts.
Thank you Raga Arts, ತುಂಬ ಚೆನ್ನಾಗಿದೆ.
Thank you Raga Arts ಅಂತ ಒಂದು ಒಳ್ಳೆ ರಾಗದಲ್ಲೇ ಹೇಳಿ.
ಬೃಂದಾವನಿ ರಾಗದಲ್ಲಿ ಹೇಳೋಣವಾ?
Yeah, thank you Raga Arts.
Thank you Raga
<laughs> ಇವ್ರದ್ದು ಸುಮಾರು 15 ರೂಪಾಯಿಂದ 15 ಲಕ್ಷ ರೂಪಾಯಿವರೆಗೂ ಐಟಮ್ ಇದೆ ಇವ್ರ ಹತ್ರ.
ಅದಲ್ವಾ?
ಜಯನಗರ್ ಶಾಲಿನಿ ಗ್ರೌಂಡ್ಸ್ ಆಪೋಸಿಟ್ ಇದೆ, HSR ಲೇಔಟಲ್ಲಿದೆ, ಸದಾಶಿವನಗರಲ್ಲಿದೆ.
ಗೊತ್ತು. Okay.
Ethnic handicrafts, brass items, Tanjore paintings, teak wood furniture
ಹ್ಞೂ
Wow,
ಇದೆಲ್ಲನೂ ಇದೆ ಇವ್ರ ಹತ್ರ.
very nice.
ಮತ್ತು ಈಗ ದಸರಾ ಬೇರೆ ಬರ್ತಿದೆ, ಬೊಂಬೆಗಳ ಸೇಲ್ ಕೂಡ ಶುರುವಾಗಿದೆ.
ಹ್ಞೂ ಹ್ಞೂ
Oh,
ದಸರಾ ಸೇಲು ಡಿಸ್ಕೌಂಟ್ಸ್ ಎಲ್ಲ ಇದೆ. ಯಾರೇ ರಾಗ ಆರ್ಟ್ಸ್ಗೆ ಹೋಗಿ keerthi ENT clinic ನೋಡ್ಕೊಂಡು ಬಂದೆ ಅಂದರೆ ಎಕ್ಸ್ಟ್ರಾ 5% ಡಿಸ್ಕೌಂಟ್.
wow.
ಓ ನೈಸ್.
ಸೊ ಹ್ಞೂ
ನಾವು ಹೋಗ್ಬಿಟ್ಟು ಕೀರ್ತಿ ಹೆಸರು ಹೇಳಿ 5% ಡಿಸ್ಕೌಂಟ್ ಮಾಡಿಸ್ಕೊಂಡು.
ಸೊ ಫ್ರೀಯಾಗೆ ಕೊಡ್ತಾರೆ ನೋಡೋಣ, ಇದೆಲ್ಲ ಮಾಡಿದ್ದೀವಲ್ಲ.
Thank you Raga Arts.
ಹ್ಞೂ ಹ್ಞೂ.
ಟೈಟ್ಲ್ ಸಾಂಗ್ ಎಲ್ಲ ಮಾಡಿ.
ಹೌದು.
<laughs>